ಎಲ್ಲರಿಗೂ ನಮಸ್ಕಾರ. Parimala Sanskrutika Vahiniಗೆ ಸ್ವಾಗತ, ಸುಸ್ವಾಗತ. ಕುಮಾರರದು ಭಾವನಾ ಪ್ರಧಾನವಾದ ಹಾಡುಗಾರಿಕೆ. ಕುಮಾರರ ಜೀವನದಲ್ಲಾದ ಸುಖ ದುಃಖಗಳ ಹಿನ್ನೆಲೆ, ಏರಿಳಿತಗಳ ಪ್ರಭಾವ, ಭಾವನಾತ್ಮಕ ಸಂಬಂಧ ಅವರ ಸಂಗೀತದೊಂದಿಗೆ ತಳುಕು ಹಾಕಿಕೊಂಡಿದೆ. ಹೀಗಾಗಿ ಅವರ ಸಂಗೀತದಲ್ಲಿ ಭಾವನೆಯೇ ಪ್ರಧಾನವಾದುದು. ಕುಮಾರರ ಸಂಗೀತದಲ್ಲಿನ ಈ ಭಾವನಾತ್ಮಕ ಅಂಶಗಳನ್ನು ಯಾರು ಸರಿಯಾಗಿ ಗ್ರಹಿಸಿಕೊಂಡಿದ್ದಾರೋ ಅವರು ಕುಮಾರ ಸಂಗೀತದ ಛಾಯೆಯನ್ನು ತಮ್ಮ ಹಾಡಿನಲ್ಲಿ ತರುತ್ತಾರೆ. ವಾಮನರಾವ್ ದೇಶಪಾಂಡೆಯವರು ಕುಮಾರರ ಸಂಗೀತವನ್ನು ನೋಡಿದ್ದು ಇದೇ ಹಿನ್ನೆಲೆಯಲ್ಲಿ. ಅವರು ವಿವರಿಸಿರುವಂತೆ ಕುಮಾರ ಗಂಧರ್ವರು ಹಿಂದೂಸ್ತಾನಿ ಗಾಯನ ಪರಂಪರೆಯ ಭಾವನಾವಾದಿ ಪಂಥದ ಪ್ರಮುಖರೆಂದು ಭಾವಿಸಬೇಕಾಗುತ್ತದೆ. ಭಾವನಾವಾದಿ ಸಂಗೀತವು ಒಂದು ಕಲಾತ್ಮಕ ಚಳುವಳಿಯೆಂದೇ ಪರಿಗಣಿತವಾಗುತ್ತದೆ. ಅದರ ಮುಖ್ಯ ಉದ್ದೇಶ ಕೇಳುಗರಲ್ಲಿ ಭಾವನಾತ್ಮಕ ಪ್ರಕ್ರಿಯೆಗಳನ್ನು ಉಂಟು ಮಾಡುವುದು ಮಾತ್ರವಲ್ಲ, ಅದರೊಂದಿಗೆ ಗಾಯನದ ಇಡೀ ಪ್ರಕ್ರಿಯೆಯನ್ನು ಕೇಳುಗರು ಪಾಲ್ಗೊಳ್ಳುವಂತೆ ಮಾಡುವುದು. ಹೀಗಾಗಿ ಕುಮಾರರ ಸಂಗೀತದಲ್ಲಿ ಭಾವನೆಗೆ ಹೆಚ್ಚು ಪ್ರಾಧಾನ್ಯತೆ. ಈ ಕಾರಣಕ್ಕಾಗಿ ಅವರು ಬೇರೆ ಬೇರೆ ರಾಗಗಳನ್ನು ಬೇರೆ ಬೇರೆ ಆಯಾಮಗಳಲ್ಲಿ ನೋಡುವಂತಾಗಿದ್ದು. ಕುಮಾರ ಸಂಗೀತ ಕುರಿತು ವಿವರಿಸುತ್ತಾ ದೀಪಕ್ ಎಸ್ ರಾಜ್ ಅವರು ವರ್ಣಿಸಿದ ಮಾತುಗಳು ಇಲ್ಲಿ ಪ್ರಸ್ತುತ. ಕುಮಾರ ಗಂಧರ್ವರು ಭಾವಪ್ರಧಾನ ಪಂಥದ ಪ್ರವರ್ತಕರು. ಈ ಕಾರಣಕ್ಕಾಗಿಯೇ ಅವರು ಐತಿಹಾಸಿಕ ತೀರ ಮುಖ್ಯಸ್ಥರು. ಜೊತೆಗೆ ಅವರು ಖಯಾಲ್ ಪರಂಪರೆಯನ್ನು ಮರುಪರೀಕ್ಷೆಗೆ ಒಡ್ಡಬೇಕಾದ ತುರ್ತನ್ನು ಹುಟ್ಟುಹಾಕಿದ ತೀವ್ರಗಾಮಿ ಸಂಗೀತದ ಪ್ರಶಸ್ತಿಗೆ ಪರ್ಯಾಯ ಮಾದರಿಗಳ ಹುಡುಕಾಟಕ್ಕೆ ದಾರಿ ಮಾಡಿಕೊಟ್ಟಿದ್ದಂತಹ ಸಂಗೀತಗಾರ. ಕುಮಾರರು ಖಯಾಲ್ದಲ್ಲಿನ ಭಾವನಾತ್ಮಕ ಅಂಶಗಳಿಗೆ ಮಹತ್ವವನ್ನು ನೀಡಿ ಬಂದೀಶ್ ಅಥವಾ ಚೀಸ್ಗಳಲ್ಲಿ ಅವು ಅಡಗಿರುವ ರಹಸ್ಯವನ್ನು ಹೊರತೆಗೆದರು. ಬಂದೀಶ್ಗಳಿಗಿದ್ದ ಮಹತ್ವವನ್ನು ಅವರು ತಮ್ಮ ಗುರುಗಳಿಂದಲೇ ಅರಿತಿದ್ದರು. ಅದನ್ನು ತಮ್ಮ ಸಾಂಗೀತಿಕ ಜೀವನದಲ್ಲಿ ಕಾರ್ಯರೂಪಕ್ಕೆ ತಂದರು. ಆ ಕಾರಣಕ್ಕಾಗಿಯೇ ಅವರು ಸಂಗೀತ ಲೋಕದಲ್ಲಿ ಅಮರರೆನಿಸಿದರು.
ಎಲ್ಲರಿಗೂ ನಮಸ್ಕಾರ. Parimala Sanskrutika Vahiniಯ ಇನ್ನೊಂದು ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಾವು ಕುಮಾರ ಗಂಧರ್ವರ ಸಂಗೀತ ಯಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ದೀವಿ. ಇದು ಈ ಪ್ರಯಾಣದ ಕೊನೆಯ ಸಂಚಿಕೆ. ಕುಮಾರ ಗಂಧರ್ವರ ಒಟ್ಟು ಸಂಗೀತ ಜೀವನದ ಒಂದು ಪುನರಾವಲೋಕನ ಮಾಡೋದ್ರ ಜೊತೆಗೆ ಈ ಅಧ್ಯಾಯವನ್ನು ನಾವು ಸಮಾಪ್ತಿ ಮಾಡ್ತಾ ಇದ್ದೇವೆ. ಕುಮಾರ ಸಂಗೀತಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಪರಂಪರೆ ಅದು. ಕುಮಾರ ಸಂಗೀತ ಉಳಿದೆಲ್ಲ ಸಂಗೀತಕ್ಕಿಂತ ಭಿನ್ನವಾಗಿ ಕಾಣಿಸೋದಕ್ಕೆ ಕುಮಾರರು ಹಿಂದೂಸ್ತಾನಿ ಸಂಗೀತವನ್ನು ಮತ್ತು ಅದರ ರಾಗಗಳನ್ನು ತೀರ ವಿಭಿನ್ನವಾಗಿರ್ತಕ್ಕಂಥ ದೃಷ್ಟಿಕೋನದಿಂದ ನೋಡಿದ್ದು ಕಾರಣ ಅಂತ ನಾನು ಅಂದ್ಕೊಂಡಿದ್ದೀನಿ. ತಾವು ನೋಡಿದ ರೀತಿಯಲ್ಲಿ ಅವರು ರಾಗಗಳನ್ನು, ಸಂಗೀತವನ್ನು ಪ್ರಸ್ತುತಪಡಿಸಿದರು. ಇದು ಒಂದು ಹೊಸ ಪರಂಪರೆಯ ಹುಟ್ಟಿಗೆ ಕಾರಣ ಆಯಿತು ಅಂತ ನಾವು ಭಾವಿಸ್ಬೇಕಾಗ್ತದೆ. ಕುಮಾರರ ಸಂಗೀತವನ್ನು ಅವರಷ್ಟೇ ಪ್ರಭಾವಶಾಲಿಯಾಗಿ ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಗಾಯಕರ ಪರಂಪರೆಯ ಬಗ್ಗೆ ಒಂದಿಷ್ಟಿಲ್ಲಿ ಮಾತಾಡಬೇಕಾಗ್ತದೆ. ಈ ನಿಟ್ಟಿನೊಳಗೆ ಕುಮಾರ ಗಂಧರ್ವರ ಶಿಷ್ಯ ಪರಂಪರೆಯನ್ನು ನೋಡಿದಾಗ ಕುಮಾರ ಗಂಧರ್ವರಲ್ಲಿ ನೇರವಾಗಿ ಶಿಷ್ಯತ್ವವನ್ನು ವಹಿಸಿ ಅವರಿಂದ ಸಂಗೀತ ಕಲಿತಂಥ ಕೆಲವು ಹೆಸರುಗಳು ನಮ್ಮ ಗಮನಕ್ಕೆ ಬರ್ತಾವೆ. ಅಂತಹ ಪ್ರಮುಖ ಹೆಸರುಗಳಲ್ಲಿ ಭಾನುಮತಿ ಕಂಸ್, ವಸುಂಧರಾ ಕೊಂಕಳೆ, ಸತ್ಯಶೀಲ ದೇಶಪಾಂಡೆ, ಪಂಢರಿನಾಥ್ ಕೊಲ್ಲಾಪುರೆ, ಮಗಳು ಕಲಾಪಿನಿ, ರವೀಂದ್ರ ಜಕಾತಿ, ಮಗ ಮುಕುಲ್ ಶಿವಪುತ್ರ ಹಾಗೂ ಮೊಮ್ಮಗ ಭುವನೇಶ್, ಹಿಂಗೆ ಕೆಲವು ಹೆಸರುಗಳನ್ನು ಈ ಪರಂಪರೆಯೊಳಗೆ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಒಮ್ಮೆ ಕುಮಾರ್ ಗಂಧರ್ವರು ಪೂಲಾ ದೇಶಪಾಂಡೆ ಅವರ ಮನೆಗೆ ಹೋದಾಗ ಅವರ ಪೂಲಾ ಅವರ ಶ್ರೀಮತಿ ಸುನೀತಾ ತಾಯಿಯವರು ಕುಮಾರ್ ಗಂಧರ್ವರನ್ನು ಒಂದು ಪ್ರಶ್ನೆ ಕೇಳ್ತಾರೆ, ನಿಮ್ಮ ಗಾಯನದ ಉತ್ತರಾಧಿಕಾರಿ ಯಾರು? ಆಗ ಕುಮಾರ್ ಗಂಧರ್ವರು ಬಹುಶಃ ಅದು ಮುಕುಲ್ ಇರಬಹುದು ಅಂತ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಮುಕುಲ್ ಶಿವಪುತ್ರ ಇವತ್ತು ಭಾರತೀಯ ಮಟ್ಟದೊಳಗೆ, ವಿದೇಶದೊಳಗೆ ಕಾರ್ಯಕ್ರಮ ನೀಡಿದಂಥ ಒಬ್ಬ ಅಪ್ರತಿಮ ಕಲಾವಿದನಾಗಿ ರೂಪುಗೊಂಡದನ್ನು ನಾವೆಲ್ಲ ಗಮನಿಸ್ತೀವಿ. ಕುಮಾರ ಗಂಧರ್ವರ ಸಂಗೀತ ಸಾಧನೆಯ ಹಿನ್ನೆಲೆಯೊಳಗೆ ಅನೇಕ ಮಹತ್ವದ ಪ್ರಶಸ್ತಿಗಳು ಅವ್ರಿಗೆ ಬಂದಿರೋದನ್ನು ನಾವು ನೋಡ್ತೀವಿ. ಪದ್ಮಭೂಷಣ, ಶಿಖರ ಸಮ್ಮಾನ, ಕಾಳಿದಾಸ್ ಸಮ್ಮಾನ, ಪದ್ಮವಿಭೂಷಣ, ಉಸ್ತಾದ್ ಹಫೀಜ್ ಖಾನ್ ಮಾರಕ ಸ್ಮಾರಕ ಪ್ರಶಸ್ತಿ, ಇವೆಲ್ಲ ಬಹಳ ಪ್ರಮುಖವಾಗಿರ್ತಕ್ಕಂಥ ಪ್ರಶಸ್ತಿಗಳು ಅವರಿಗೆ ಸಂದಿವೆ. ಉಜ್ಜಯಿನಿ ವಿಶ್ವವಿದ್ಯಾಲಯ ಅವರಿಗೆ ಗೌರವ ಡಾಕ್ಟರೇಟ್ ಅನ್ನು ಪ್ರದಾನ ಮಾಡಿದೆ. ಕುಮಾರ್ ಗಂಧರ್ವರು ದೇಶ ವಿದೇಶಗಳಲ್ಲಿ ಸಾವಿರಾರು ಕಾರ್ಯಕ್ರಮಗಳನ್ನು ನೀಡ್ಯಾರ. ಅದೇ ತಾನೇ ಕುಮಾರರು ಐದು ವರ್ಷಗಳ ಅನಾರೋಗ್ಯ ಪರ್ವವನ್ನು ದಾಟಿ ಅದರಿಂದ ಪಾರಾಗಿ ಬಂದಿದ್ರು. ಅವರಿಗೆ ಅರ್ಧ ಗಂಟೆ ಹಾಡಲಿಕ್ಕೆ ಮಾತ್ರ ಅವಕಾಶ ನೀಡಲಾಗಿತ್ತು. ಪುಣೆ ಒಳಗೆ ಒಂದು ಕಾರ್ಯಕ್ರಮ, ಗಣು ಕಾಕ ಕಾತ್ರೆಯವರ ಕ್ಲಾಸ್ನೊಳಗೆ ಅವತ್ತು ಸಂಜೆನಾಗ ಕುಮಾರ್ ಗಂಧರ್ವರು ಹಾಡವರಿದ್ರು. ಅಲ್ಲೇ ಕುಮಾರ್ ಗಂಧರ್ವರ ಆತ್ಮೀಯ ಬಳಗವೆಲ್ಲ ಸೇರಿತ್ತು. ಯಾಕಂದ್ರೆ ಅನಾರೋಗ್ಯದಿಂದ ಎದ್ದು ಬಂದ ಕುಮಾರ ಗಂಧರ್ವರ ಹಾಡು ಹೆಂಗಿರ್ತದ ಅಂತ ಕೇಳುವಂಥ ಕುತೂಹಲ ಎಲ್ಲರಿಗೂ ಇದ್ದಿರ್ಲಿಕ್ಕೆ. ಅವತ್ತಿನ ಕಾರ್ಯಕ್ರಮದೊಳಗೆ ಪುಲ ದೇಶಪಾಂಡೆ ಅವರು, ಅರವಿಂದ್ ಮಂಗರೂ ಮಂಗರೋಳ್ಕರ್ ಅವರು, ವಸಂತರಾವ್ ದೇಶಪಾಂಡೆ, ಮಾರುಲ್ಕರ್ ಬುವಾ, ಪಟವರ್ಧನ್ ಬುವಾ, ವೃದ್ಧರಾದ ಮೆಹಬೂಬ್ ಖಾನ್ ಸಾಹೇಬರು, ಹಿಂಗ ಸಂಗೀತ ಲೋಕದ ದಿಗ್ಗಜರೇ ಕುಮಾರ್ ಗಂಧರ್ವರ ಹಾಡು ಕೇಳಲಿಕ್ಕೆ ಸೇರಿತ್ತು. ಪ್ರಾರಂಭದೊಳಗೆ ಕೆಲವರೆಲ್ಲ ಹಾಡಿದರು. ಆಮೇಲೆ ಕುಮಾರ್ ಗಂಧರ್ವರು ಎರಡು ತಂಬೂರಿಗಳ ಮಧ್ಯ ವಿರಾಜಮಾನರಾದರು. ಹಾಡು ಪ್ರಾರಂಭ ಆಗ್ತಿದ್ದಂಗನ ಎರಡೂ ಕಣ್ಣುಗಳನ್ನು ಮುಚ್ಚಿ ತಂಬೂರಿ ಹೊರಡಿಸ್ತಕ್ಕಂಥ ನಾದದೊಳಗೆ ಲೀನವಾಗಿ ಏಕಾಗ್ರತೆಯನ್ನು ಸಾಧಿಸಿ ಕೆಲವು ಕ್ಷಣಗಳ ತರುವಾಯ ಕಳೆದ ಐದು ವರ್ಷಗಳ ಕಾಲದಿಂದ ಕೇಳಬರದಿದ್ದಂಥ ಕೇಳುಗರ ಅಪೇಕ್ಷೆಯ ಆ ಷಡ್ಜ್ ಸ್ವರ ಕೇಳಿ ಬಂದಾಗ ಇಡೀ ಸಭೆಯೊಳಗೆ ವಿದ್ಯುತ್ ಸಂಚಾರ ಆದಂಗಾಗಿತ್ತು.
ಅದೇ ತಾಕತ್ತು, ಅದೇ ಶಕ್ತಿಶಾಲಿ ಸ್ವರ, ಅದೇ ನಾದರೂಪ. ಸಭಾ ಮರ್ಯಾದೆಯನ್ನು ಮರೆತ ಹಿರಿಯ ಸಂಗೀತ ವಿದ್ವಾಂಸ್ ಮೆಹಬೂಬ್ ಖಾನ್ರು ಬಹಳ ಆನಂದದಿಂದ ಒಂದು ಉದ್ಗಾರವನ್ನು ಹೊರಡಿಸ್ತಾರೆ. ಏ ತಮ್ಮ, ನೀ ಸಣ್ಣವಿದ್ದಾಗಿಂದ ನೀನು ಹಾಡು ಕೇಳಾಕತ್ತೀನಿ, ನಿನ್ನ ಷಡ್ಜದಾಗ ಅದ ತಾಕತ್ತೈತಿ ನೋಡು, ನೀ ಬದುಕಬೇಕು ತಮ್ಮ, ನಮ್ಮ ಎಲ್ಲರ ಆಯಸ್ಸು ತಗೊಂಡು ನೀನು ಬದುಕಬೇಕು ಅನ್ನುವಂಥ ಹಾರೈಕೆಯನ್ನ ಮೆಹಬೂಬ್ ಖಾನ್ ರಾವತ್ ವ್ಯಕ್ತಪಡಿಸಿದ್ರು. ಅದು ಕುಮಾರ್ ಗಂಧರ್ವರ ಸಂಗೀತಕ್ಕಿರುವಂಥ ತಾಕತ್ತು ಮತ್ತು ಅದು ಕುಮಾರ್ ಗಂಧರ್ವರ ಸಾಧನೆಯ ಶಿಖರ ಅಂತ ನಾನು ಭಾವಿಸ್ಕೊಂಡಿದ್ದೆ. ಕುಮಾರ್ ಗಂಧರ್ವರ ಕೊನೆಯ ಸಾರ್ವಜನಿಕ ಕಾರ್ಯಕ್ರಮ ನಡೆದದ್ದು ಪುಣಾದೊಳಗೆ ಹತ್ತೊಂಬತ್ತು ನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಪಂಡಿತ್ ಭೀಮಸೇನ್ ಜೋಶಿ ಅವರ ಆಯೋಜನೆ ಮಾಡ್ತಕ್ಕಂಥ ಸವಾಯಿ ಗಂಧರ್ವ ಸಂಗೀತ ಮಹೋತ್ಸವದೊಳಗೆ ಕುಮಾರ್ ಗಂಧರ್ವರು ಕೊನೆಯದಾಗಿ ಹಾಡಿದರು. ಅವತ್ತು ಸಹ ಅವರು ಅದೇ ಗತ್ತಿನಿಂದ, ಅದೇ ಶ್ರೀಮಂತಿಕೆಯಿಂದ ಹಾಡಿದರು. ಇದಕ್ಕೂ ಕೆಲವು ದಿನ ಮುಂಚೆ ಅವರು ಬೆಂಗಳೂರಿನೊಳಗೆ ಹಾಡಿದರು. ಅಲ್ಲೇ ವಾಸ್ತುಶಿಲ್ಪಿ ಚಂದಾವರ್ಕರ್ ಅವರ ಮನೆಯೊಳಗೆ ಒಂದು ಖಾಸಗಿ ಬೈಠಕ್ ಆಗಿತ್ತು. ಅದಾದ್ಮೇಲೆ ಮತ್ತೆ ಅವರು ಬೆಂಗಳೂರಿಗೆ ಬರಲಿಲ್ಲ. ಬೆಂಗಳೂರಿನಿಂದ ವಾಪಸ್ ಪುಣೆಗೆ ಹೋಗುವಾಗ, ದೇವಾಸಕ್ಕೆ ಹೋಗುವಾಗ ಅವರು ಬೆಳಗಾವಿಯೊಳಗೆ ಎರಡು ದಿನ ಇದ್ರು. ಅಲ್ಲೇ ತಮ್ಮ ಇಡೀ ಬಳಗವನ್ನ ಕುಮಾರ್ ಗಂಧರ್ವರು ಕರೆಸ್ಕೊಂಡು ಅವರನ್ನ ಭೇಟಿಯಾಗಿದ್ರು. ಧಾರವಾಡದಾಗ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಮತ್ತು ಪಂಡಿತ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಭೇಟಿನೂ ಅವರಿಗೆ ಆಗಿತ್ತು. ಬೆಳಗಾವಿಗೆ ಬಂದ ಕೂಡಲೇ ಬಳ್ಳಾರಿಯಿಂದ ತಮ್ಮ ತಂಗಿಯನ್ನು ಕರೆಸ್ಕೊಂಡು ಭೇಟಿಯಾಗಿ ಅವ್ರ ಜೋಡಿ ಕೆಲವು ಸಮಯವನ್ನು ಕಳೆದರು. ಆಮೇಲೆ ಹಲವಾರು ಆತ್ಮೀಯ ಗೆಳೆಯರನ್ನು ಅವರು ಕರೆಸ್ಕೊಂಡ್ರು, ಅವ್ರ ಜೋಡಿ ಮಾತಾಡಿದರು. ಇದರ ಜೊತೆಗೆ ಮಿರಜ್ದೊಳಗಿರ್ತಕ್ಕಂಥ ಅಖಿಲ ಭಾರತ ಗಂಧರ್ವ ಮಹಾವಿದ್ಯಾಲಯದ ಮುಖ್ಯಸ್ಥರಾಗಿದ್ದಂಥ ಶ್ರೀ ಬಳವಂತ ಗೋಪಾಲರಾವ್ ಜೋಶಿ ಅವರನ್ನು ಕರೆಸ್ಕೊಂಡು ನನಗೆ ಖಟ್ ಪ್ರಕಾರದ ಕೆಲವು ರಾಗಗಳನ್ನು ಕೊಡ್ರಿ ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡಿಕೊಂಡಿದ್ರು. ಅವ್ರು ಹೇಳಿದರು, ನಾನು ಖಟ್ ರಾಗದ ಮೇಲೆ ಕೆಲಸ ಮಾಡಬೇಕಾಗಿದೆ, ಖಟ್ ಪ್ರಕಾರದಲ್ಲಿ ಎಷ್ಟು ರಾಗಗಳು ನಿಮ್ಮಲ್ಲಿ ಲಭ್ಯ ಇವೆಯೋ ಅವೆಲ್ಲವನ್ನು ನನಗೆ ಟೇಪ್ ಮಾಡಿ ಕಳಿಸ್ಕೊಡ್ರಿ ಅಂತ ಹೇಳಿ ಕುಮಾರ್ ಗಂಧರ್ವರು ಜೋಶಿ ಅವರಿಗೆ ಹೇಳಿದರು. ಬೆಳಗಾವಿಯಿಂದ ಕುಮಾರ್ ಗಂಧರ್ವರು ಕೊಲ್ಲಾಪುರಕ್ಕೆ ಹೋದರು.
ಎಂಟು ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತೊಂದರ ಬೆಳಗ್ಗೆ ಕೊಲ್ಲಾಪುರದಿಂದ ಅವರು ಪುಣೆಗೆ ಹೋದರು. ಪುಣೆಗೆ ಕುಮಾರ ಗಂಧರ್ವರು ಬಂದಾಗ ಅದು ಸಂಗೀತದ ಸಂಭ್ರಮವನ್ನು ಆಚರಿಸ್ತಕ್ಕಂಥ ದಿನಗಳು. ಆಗಲೇ ಹೇಳಿದ್ನಲ್ಲ, ಪ್ರತಿ ವರ್ಷ ಜರುಗತಕ್ಕಂಥ ಜರುಗತಕ್ಕಂಥ ಸವಾಯಿ ಗಂಧರ್ವರ ನೆನಪಿನೊಳಗೆ ನಡೆಯುವಂಥ ಸಂಗೀತ ಸಮ್ಮೇಳನ ಆರಂಭ ಆಗ್ತಾ ಇತ್ತು. ಆ ಸಮ್ಮೇಳನದೊಳಗೆ ಹತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತೊಂದರಂದು ಕುಮಾರರು ಹಾಡಿದರು. ಆದರೆ ಅದು ಅವರ ಅಧಿಕೃತವಾದಂತಹ ಕೊನೆಯ ಕಾರ್ಯಕ್ರಮ ಆಗ್ತದಂತ ಯಾರಿಗೂ ಕಲ್ಪನೆ ಇದ್ದಿದ್ದಿಲ್ಲ. ಪ್ರಾಚಾರ್ಯ ಚಿರುಮುಲೆ ಅವರು ಅನಾರೋಗ್ಯ ಪೀಡಿತ ಆಗಿರ್ತಕ್ಕಂಥ ಸುದ್ದಿ ಕುಮಾರ ಗಂಧರ್ವರಿಗೆ ಗೊತ್ತಾಯ್ತು. ಅವ್ರ ಮನೆಗೆ ಹೋಗಿ ಅವರನ್ನ ಭೇಟಿಯಾಗಿ ಬಂದರು. ಪ್ರಾಚಾರ್ಯ ಚಿರುಮುಲೆ ಅವರನ್ನ ನೋಡಿದಂಥ ಕುಮಾರ ಗಂಧರ್ವರಿಗೆ ಅನ್ನಿಸ್ತು, ಇನ್ನೇನು ಇವರು ಗುಣಮುಖರಾಗೋದಿಲ್ಲ ಅಂತೇಳಿ. ಆ ಖೇದವನ್ನ, ಆ ದುಃಖವನ್ನ, ಆ ವಿಷಾದವನ್ನ ಅನೇಕ ಜನ ಗೆಳೆಯರ ಮುಂದೆ ಕುಮಾರ ಗಂಧರ್ವರು ಹಂಚಿಕೊಂಡ್ರು. ವಿಚಿತ್ರ ಅಂದ್ರೆ ಕುಮಾರ ಗಂಧರ್ವರು ಗಂಧರ್ವ ಲೋಕಕ್ಕೆ ಹೋದ ಮೇಲೆ ಮೂರು ತಿಂಗಳ ತರುವಾಯ, ಅಂದ್ರೆ ಇಪ್ಪತ್ನಾಲ್ಕು ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ಚಿರುಮುಲೆ ಅವರು ವಿಧಿವಶರಾದರು. ಪುಣೆಯೊಳಗಿರುವಾಗ ಕುಮಾರ ಗಂಧರ್ವರು ರಾಮಜಿ ದೇಶ್ಮುಖ್ ಅವರನ್ನು ಭೇಟಿಯಾದರು. ಆಮೇಲೆ ರಂಗಮಂಚದ ಮೇಲೆ ಹೊಸ ವರ್ಷ ಪದಾರ್ಪಣೆ ಮಾಡಿತು. ದೇವಾಸ್ ಹಾಗೂ ಸುತ್ತಲಿನ ಮಾಳವ ಪ್ರದೇಶದೊಳಗೆ ವಿಪರೀತ ಚಳಿ ಆರಂಭ ಆಯಿತು. ವಾಡಿಕೆಯಂತೆ ಕುಮಾರ ಗಂಧರ್ವರು ಇಂದೋರ್ ಗೆಳೆಯರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳಿದರು. ಅವರು ಇಂದೋರಿಗೆ ತೆರಳಿದ್ದು ರವಿವಾರ ನಾಲ್ಕನೇ ಜನವರಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು. ಹೊರಟಾಗಲೇ ಮೈಯೊಳಗೆ ಸ್ವಲ್ಪ ಜ್ವರ ಇತ್ತು. ಇದರೊಂದಿಗೆ ಪ್ರವಾಸದ ಆಯಾಸನೂ ಸೇರಿ ಆರೋಗ್ಯ ಸ್ವಲ್ಪ ಕ್ಷೀಣ ಆಗಿತ್ತು. ಸಾವಿನ ಸಮೀಪ ಕರೆದೊಯ್ದಿದ್ದ ಅನಾರೋಗ್ಯವನ್ನ ಧೈರ್ಯದಿಂದ ಎದುರಿಸಿದ ಆ ಮೃತ್ಯುಂಜಯ ಕುಮಾರ ಗಂಧರ್ವರಿಗೆ ಅದೇಕೋ ಈ ಸಣ್ಣ ಆರೋಗ್ಯ ಒಂದು ರೀತಿಯೊಳಗೆ ಭಯ ಹುಟ್ಟಿಸ್ತು. ಪತ್ನಿ ವಸುಂಧರಾ ಕೊಂಕಾಳಿ ಅವರಿಗೆ ಅವರು ಹೇಳಿದರು, ಈ ಜಡ್ಡು ಯಾಕೋ ಭಯಾನಕ ಅನಿಸ್ಲಿಕತ್ತದ, ನನ್ನ ಕೈ ಮೀರಿದ್ದು ಅನಿಸ್ಲಿಕತ್ತದ, ಇದ್ರೊಳಗನ್ನ ನಾನು ಮುಗಿದು ಹೋಗ್ತೇನೇನೋ ಅನ್ನುವಂಥ ಹೆದರಿಕೆ ಶುರು ಆಗ್ಯದ.
ವಸುಂಧರಾ ಅವರು ಅವರನ್ನು ಸಮಾಧಾನ ಪಡಿಸಲಿಕ್ಕೆ ಪ್ರಯತ್ನ ಮಾಡಿದರು. ಕುಮಾರರು ಮತ್ತೆ ಹೇಳಿದರು, ಎಂಥ ರೋಗವಾದರೂ ಅದು ನನ್ನ ಬಳಿಗೆ ಬಂದಾಗ ನಾನು ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತೇನೆ, ಅದರೊಂದಿಗೆ ಹೇಗೆ ಹೊಂದ್ಕೊಂಡು ಹೋಗಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತೇನೆ. ಮತ್ತು ಅದು ನನ್ನ ಸಮೀಪ ಸಹಿತ ಬರಲಾರ್ದ ಹೆಂಗೆ ನಾನು ಜಾಗೃತಿಯನ್ನು ವಹಿಸ್ತೇನೆ ಮತ್ತು ಇಲಾಜು ಮಾಡ್ತೇನೆ ಅಂತ ಹೇಳಿ ಹೇಳಿದರು. ಆದರೆ ಇವತ್ತ್ಯಾಕೋ ಈ ನನ್ನ ಅನಾರೋಗ್ಯ ನನ್ನ ಕೈ ಮೀರಿದ್ದು ಅನಿಸ್ಲಿಕ್ಕತ್ತದ ಅನ್ನುವಂಥ ಒಂದು ಹಿಂಜರಿಕೆಯನ್ನು ಅಥವಾ ಒಂದು ಭಯವನ್ನು ಕುಮಾರ ಗಂಧರ್ವರು ಅವತ್ತ ವ್ಯಕ್ತಪಡಿಸಿದರು. ವಸುಂಧರಾ ತಾಯಿಯವರಿಗೆ ಕುಮಾರರ ಈ ಮಾತುಗಳು ಆಶ್ಚರ್ಯವನ್ನು ಉಂಟು ಮಾಡಿದವು. ಕುಮಾರರು ಯಾಕೋ ಈ ಸಲ ಅನಾರೋಗ್ಯದಿಂದ ಹತಾಶರಾಗಿದ್ದರು. ಇಂದೋರಿನಿಂದ ಬಂದ ಮೇಲೆ ನಾಲ್ಕಾರು ದಿನ ಕಳೆದ ಮೇಲೆ ಜ್ವರ ಕಡಿಮೆ ಅದು. ಆದರೆ ಹತ್ತು ಜನವರಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ಇದ್ದಕ್ಕಿದ್ದಂಥ ಅವರಿಗೆ ಭೇದಿ ಶುರುವಾಯಿತು. ರಾತ್ರಿ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸಿತು. ಹನ್ನೊಂದನೇ ತಾರೀಕು ಬೆಳಿಗ್ಗೆ ಇಂದೋರಿಗೆ ಹೊಂಡೋದು ಅಂತ ಹೇಳಿ ಎಲ್ಲರೂ ನಿರ್ಧಾರ ಮಾಡಿದರು. ಕೊರೆಯುವ ಚಳಿ ಸಾಲದು ಅನ್ನುವಂಗ ಅವತ್ತು ಇಂದೋರ್ ಬಂದಿತ್ತು, ಸ್ಟ್ರೈಕ್ ಮಾಡಿದ್ರು. ಡಾಕ್ಟರರು ಕುಮಾರರನ್ನು ಅಡ್ಮಿಟ್ ಮಾಡ್ಕೋಬಹುದು ಅನ್ನುವಂಥ ನಿರೀಕ್ಷೆಯಿಂದ ಕುಮಾರ್ ಗಂಧರ್ವರ ಕುಟುಂಬ ಎಲ್ಲ ತಯಾರಿಯೊಂದಿಗೆ ಇಂದೋರಿಗೆ ಹೋಯಿತು. ಜೊತೆಗೆ ಪತ್ನಿ ಕಲಾಪಿ ಪತ್ನಿ ವಸುಂಧರ ಮತ್ತು ಮಗಳು ಕಲಾಪಿನಿ ಇದ್ದರು. ಅವತ್ತು ಅವರ ಭೇದಿ ನಿಯಂತ್ರಣಕ್ಕೆ ಬಂದಿತ್ತು. ಆದರೆ ಉಸಿರಾಟದ ತೊಂದರೆ ಆರಂಭ ಆಗಿತ್ತು. ಇಂದೋರಿನೊಳಗೆ ಡಾಕ್ಟರ್ ಮುಖರ್ಜಿ ಅವರು ಕುಮಾರ ಗಂಧರ್ವರನ್ನು ಸಾಧ್ಯಂತವಾಗಿ ತಪಾಸು ಮಾಡಿದರು. ಎಲ್ಲನೂ ಸರಿಯದ ಅಂತ ಅವರಿಗೆ ಅನಿಸ್ತು.
ಅವರು ಹೇಳಿದರು, ಡಾಕ್ಟರು, ಏನು ಅಂಜೋ ಕಾರಣ ಇಲ್ಲ, ಸ್ವಲ್ಪ ಉಸಿರಾಟದ ತೊಂದರೆ ಅದ, ಆದರೆ ಅಪಾಯ ಏನೂ ಇಲ್ಲ, ಅಡ್ಮಿಟ್ ಮಾಡ್ಕೊಳ್ಳುವಂಥ ಅವಶ್ಯಕತೆನೂ ಇಲ್ಲ ಅಂತ ಹೇಳಿದರು. ಹೀಗಾಗಿ ಕುಮಾರ್ ಗಂಧರ್ವರು ಆ ದಿನ ದೇವಾಸಕ್ಕೆ ಮರಳಿದರು. ಅವರು ಭಾನುಕುಲಕ್ಕೆ ಬಂದಾಗ ಸಂಜೆ ಆಗಿತ್ತು. ಇದ್ದಕ್ಕಿದ್ದಂಗೆ ಉಬ್ಬಸ ಹೆಚ್ಚಾತು. ದುರ್ದೈವವಶಾತ್ ಮನೆಯೊಳಗಿದ್ದ ಆಮ್ಲಜನಕದ ಸಿಲಿಂಡರ್ ತೀರಿ ಹೋಗಿತ್ತು. ಕಲಾಪಿನಿ ಆಸ್ಪತ್ರೆಯಿಂದ ತಂದ ಆಮ್ಲಜನಕದ ಸಿಲಿಂಡರ್ ಅರ್ಧ ಮಾತ್ರ ಉಳಿದಿತ್ತು. ಮನೆಯ ಫೋನ್ ಕೂಡ ಕೆಟ್ಟಿತ್ತು. ರಾತ್ರಿ ಒಂಬತ್ತು ಗಂಟೆ ಇನ್ನೊಂದು ಹೊಸ ಸಿಲಿಂಡರ್ ಬಂತು. ಹತ್ತು ಗಂಟೆಯಷ್ಟೊತ್ತಿಗೆ ಕುಮಾರ ಗಂಧರ್ವರ ಉಸಿರಾಟದ ತೊಂದರೆ ಇನ್ನಷ್ಟು ಹೆಚ್ಚಾತು. ಕುಮಾರ ಗಂಧರ್ವರು ಮತ್ತೆ ಭೇದಿಗೆ ಒಳಗಾದರು. ಆದರೆ ಅವರಿಗೆ ಶೌಚಾಲಯಕ್ಕೆ ಹೋಗಿ ಬರಲಿಕ್ಕೆ ಯಾರ ಸಹಾಯನೂ ಬೇಕಾಗಿದ್ದಿಲ್ಲ. ಅವರು ತಾವು ಸ್ವತಃ ಹೋಗಿ ಬರ್ತಿದ್ರು. ರಾತ್ರಿ ಇಡೀ ಇದು ಮುಂದುವರಿತು. ಬೆಳಗಿನ ಸುಮಾರು ಮೂರು ಗಂಟೆ ಸಮಯ ಕುಮಾರ ಗಂಧರ್ವರು ತಾವೇ ಎದ್ದು ಶೌಚಾಲಯಕ್ಕೆ ಹೋದರು. ಅಲ್ಲಿಯೇ ಅವರು ತೀವ್ರವಾದಂಥ ಹೃದಯಾಘಾತಕ್ಕೆ ಒಳಗಾದರು. ಬಹುಶಃ ಕುಮಾರ ಗಂಧರ್ವರಿಗೂ ಕೂಡ ಆ ಕ್ಷಣ ಸಾವಿನ ಕಲ್ಪನೆ ಬಂದಿರಲಿಕ್ಕಿಲ್ಲ. ದೇಹದ ಗೂಡಿನೊಳಗಿನ ಹಂಸ ಯಾವುದೋ ಮಾಯೆಯೊಳಗೆ ಹಾರಿ ಹೋಗಿಬಿಟ್ಟಿತ್ತು. ಹಾರಿ ಹೋಗುವ ಹಂಸ ಏಕಾಂಗಿ ಅಲ್ಲ, ಪಂಜರದೊಳಗಿನ ಗಿಳಿಯನ್ನ ಬೆಕ್ಕು ಅಪಹರ್ಷಿಯಾಗಿತ್ತು. ಕುಮಾರರ ಅನಿರೀಕ್ಷಿತ ನಿರ್ಗಮನ ಎಲ್ಲರಿಗೂ, ಅವರ ಕುಟುಂಬದವರಿಗೆ, ಅವರ ಗೆಳೆಯರಿಗೆ, ಅವರ ಅಭಿಮಾನಿಗಳಿಗೆ ಬಹಳ ಅಸಹನೀಯವಾಗಿತ್ತು. ಅವರ ಅಗಲಿಕೆಯನ್ನು ಸಹಿಸಿಕೊಳ್ಳೋದು ಬಹಳ ಕಷ್ಟದ ಕೆಲಸ ಆಗಿತ್ತು. ಎಲ್ಲರೂ ಉರಿಯುತ್ತಿರುವ ಕುಮಾರ ಗಂಧರ್ವರ ಚಿತೆಯನ್ನು ನೋಡ್ತಾ ನಿಂತಿದ್ರು. ಅವರೊಳಗೆ ರಾಮುಭಯ್ಯ ದಾತೆ ಅವರು ಕೂಡ ಇದ್ರು.
ಅವರು ತಮ್ಮ ಪಕ್ಕದೊಳಗೆ ನಿಂತಹ ವ್ಯಕ್ತಿಯನ್ನು ಕೇಳಿದರು, ಎಲ್ಲ ಕಲಾವಿದರು ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ತಾರ ಅಂತ ಹೇಳ್ತಾರೆ, ಆದರೆ ಈ ಕುಮಾರ ಗಂಧರ್ವ ಸ್ವರ್ಗದಿಂದನೇ ಇಲ್ಲಿಗೆ ಬಂದಿದ್ರು, ಇನ್ನು ಅವ್ರು ಮತ್ತೆ ಎಲ್ಲಿ ಹೋಗ್ತಾರೆ ಅನ್ನುವಂಥ ಪ್ರಶ್ನೆ ಕೇವಲ ರಾಮೋಭಯ್ಯ ದಾತೆಯವ್ರದ ಅಷ್ಟೇ ಅಲ್ಲ, ಕುಮಾರ ಗಂಧರ್ವರ ಸಮಸ್ತ ಬಳಗದ ಮನಸ್ಸಿನೊಳಗೂ ಕೂಡ ಈ ಪ್ರಶ್ನೆ ಮೂಡಿತ್ತು. ಹಿಂದೂಸ್ತಾನಿ ಸಂಗೀತದೊಳಗೆ ಹನ್ನೆರಡು ಸ್ವರಗಳಿವೆ. ಆ ದ್ವ ಆ ದ್ವಾದಶ ಸ್ವರಗಳಲ್ಲಿ ಕುಮಾರ ಗಂಧರ್ವರು ಲೀನರಾದರು ಅಂತ ನಾವು ಭಾವಿಸಬೇಕಾಗ್ತದೆ. ಯಾಕಂತಂದ್ರೆ ಕುಮಾರ ಗಂಧರ್ವರು ನಾದದೊಳಗೆ ಲೀನಾಗಿದ್ದು ಹನ್ನೆರಡನೇ ತಾರೀಕು. ಎಂಥ ಕಾಕತಾಳೀಯಲ್ಲ, ಜನವರಿ ಹನ್ನೆರಡು ಹತ್ತೊಂಬತ್ತು ನೂರ ತೊಂಬತ್ತೆರಡು ಕುಮಾರ ಗಂಧರ್ವರು ತಮ್ಮ ಸ್ವರಯಾನವನ್ನು ಮುಗಿಸಿದಂಥ ದಿನ. ಅಲ್ಲಿಗೆ ಅವರ ಸಂಗೀತದ ಯಾನ ಮುಕ್ತಾಯಗೊಂಡಿತು. ಈ ಹನ್ನೆರಡು ಸ್ವರಗಳಲ್ಲಿ ಯಾವುದೇ ಸ್ವರ ಯಾವುದೇ ಕಲಾವಿದನ ಕಂಠದಿಂದ ಜೀವಂತವಾಗಿ ಮೂಡಿ ಬಂದ್ರೆ ಅಲ್ಲಿ ಖಂಡಿತವಾಗಿಯೂ ನಮ್ಗೆ ಕುಮಾರ ಗಂಧರ್ವರು ಕಾಣಿಸ್ತಾರ ಅಲ್ಲ. ಅಂತಹ ಸ್ವರಗಳೊಳಗೆ, ಅಂತಹ ಅಪ್ರತಿಮವಾಗಿರ್ತಕ್ಕಂಥ ನಾದದೊಳಗೆ ಕುಮಾರ ಗಂಧರ್ವರು ದೈಹಿಕವಾಗಿ ನಮ್ಮ ಎದುರಿಗೆ ಅಥವಾ ನಮ್ಮ ಜೊತೆಗೆ ಇಲ್ಲದೇ ಇದ್ದರು ಆ ನಾದರೂಪಿಯಾಗಿ ಸದಾಕಾಲ ಕುಮಾರ ಗಂಧರ್ವರು ನಮಗೆ ಕಾಣ್ತಾನೆ ಇರ್ತಾರೆ, ಕೇಳ್ತಾನೆ ಇರ್ತಾರೆ. ಕುಮಾರ ಗಂಧರ್ವರು ಆ ದೃಷ್ಟಿಯಿಂದ ನಿಜವಾಗಿಯೂ ಅಮರರು. ನಮಸ್ಕಾರ ಆತ್ಮೀಯರೇ. ಸುಮಾರು ಇಪ್ಪತ್ತು ಕಂತುಗಳಲ್ಲಿ ಕುಮಾರ ಗಂಧರ್ವರ ಸಂಗೀತ ಯಾನವನ್ನು ನಾವು ಮಾಡಿದ್ವಿ. ಇನ್ನು Parimala Sanskrutika Vahini ಒಂದು ಹೊಸ ವಿಷಯವನ್ನು ತೆಗೆದುಕೊಂಡು ತನ್ನ ಮುಂದಿನ ಸಂಚಿಕೆಗಳನ್ನು ರೂಪಿಸ್ತದೆ. ಈ ಕುಮಾರ ಗಂಧರ್ವ ಸಂಚಿಕೆಗಳಿಗೆ ನೀವು ಯಾವ ರೀತಿ ಸ್ಪಂದನೆಯನ್ನು ನೀಡಿದರೋ, ಪ್ರೋತ್ಸಾಹವನ್ನು ನೀಡಿದರೋ, ಬೆಂಬಲವನ್ನು ನೀಡಿದರೋ, ಇದಕ್ಕಿಂತ ಹೆಚ್ಚಿನ ರೂಪದೊಳಗೆ ನಮಗೆ ಪ್ರೋತ್ಸಾಹ ನೀಡ್ರಿ, ಬೆಂಬಲ ನೀಡ್ರಿ, ನಮ್ಮ ಜೊತೆಗಿರ್ರಿ ಅಂತ ಹೇಳ್ತಾ ಈ ಎಲ್ಲ ಸಂಚಿಕೆಗಳನ್ನು ನೋಡಿದಂಥ ಕುಮಾರ ಗಂಧರ್ವರ ಪ್ರಿಯರಿಗೆ, ನಮ್ಮ ಆತ್ಮೀಯರಿಗೆ ಮತ್ತೊಮ್ಮೆ ನಮಸ್ಕಾರ. ಮತ್ತೆ ಭೇಟಿಯಾಗೋಣಂತ ಹೊಸ ವಿಷಯದೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.